ಗೋಧಿ ಹಿಟ್ಟನ್ನು ಚಪಾತಿನ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಒಣ ಹಿಟ್ಟು ಬೇಕು, ಎರಡರಿಂದ ಮೂರು ಸ್ಪೂನ್ ತುಪ್ಪ, ನಾಲ್ಕರಿಂದ ಐದು ಸ್ಪೂನ್ ಸಕ್ಕರೆ ಬೇಕು. ತುಂಬಾ ಈಸಿ, ಚಪಾತಿ ಥರನೇ ಮಾಡಬೇಕು. ಈ ರೀತಿ ಲಟ್ಟಿಸ್ಕೊಳ್ಳಿ ಚಪಾತಿ ರೀತಿ. ತುಂಬ ತೆಳುವಾಗಿ ಕೂಡ ಲಟ್ಟಿಸ್ಕೋಬೇಡಿ, ತುಂಬ ದಪ್ಪನೂ ಬೇಡ, ಒಂದು ಮೀಡಿಯಮ್ ಸೈಜ್ಗೆ ಬೇಕು. ಇಷ್ಟಾದ ನಂತರ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ತುಪ್ಪವನ್ನು ಸವರಿ. ಸ್ವಲ್ಪ ಒಣ ಹಿಟ್ಟನ್ನು ಹಾಕಿ. ಹೀಗೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ಇದಕ್ಕೆ ಅರ್ಧದಿಂದ ಒಂದು ಟೇಬಲ್ ಸ್ಪೂನ್ ಸಕ್ಕರೆಯನ್ನು ಹಾಕಿ, ನಿಮ್ಮ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕಿ. ಇದನ್ನು ಈ ರೀತಿಯಾಗಿ ನಾಲ್ಕು ಬದಿಯಲ್ಲಿ ಫೋಲ್ಡ್ ಮಾಡಿ, ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡಿ ನೋಡಿ. ಈ ರೀತಿಯಾಗಿ ಸ್ವಲ್ಪ ಒತ್ತಿ ಒಣ ಹಿಟ್ಟನ್ನು ಸೇರಿಸಿ ಲಟ್ಟಿಸಿ. ಸ್ವಲ್ಪ ಸಾಫ್ಟಾಗಿ ಪ್ರೆಸ್ ಮಾಡಿ ನೋಡಿ. ತುಂಬ ತೆಳುವಾಗಿರಬಾರ್ದು, ತುಂಬ ದಪ್ಪನೂ ಇರಬಾರ್ದು. ಈ ರೀತಿಯಾಗಿ ಮಾಡಿ. ನಾನು ಹೆಂಚನ್ನು ಆಗಲೇ ಕಾಯ್ಕಿಟ್ಟಿದ್ದೀನಿ. ಹೆಂಚು ಕಾದಿದೆ, ಹೈ ಫ್ಲೇಮಲ್ಲಿಡಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಸೇರಿಸಿ ನೋಡಿ, ಕಾದಿದೆ. ಈಗ ಇದಕ್ಕೆ ಪರಾಠವನ್ನು ಸೇರಿಸಿ ಎರಡು ಬದಿಯಲ್ಲಿ ಚೆನ್ನಾಗಿ ಬೇಯಿಸಿ. ಈ ರೀತಿಯಾಗಿ ಕೆಂಪಗೆ ಮಾಡ್ಕೊಳ್ಳಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಟೀ ಜೊತೆ ಕೂಡ ಇದನ್ನು ತಿನ್ಬಹುದು, ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಲ್ಲಿ ಕೂಡ ತಿನ್ಬಹುದು. ಬ್ರೇಕ್ಫಾಸ್ಟ್, ಲಂಚ್, ಸುಮ್ಮನೆ ಯಾವಾಗಲಾದರೂ ಸಿಹಿ ಏನಾದರೂ ತಿನ್ಬೇಕನ್ಸಿದ್ರೆ ಈ ಥರ ಮಾಡ್ಬೋದು. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನೀವು ಲಂಚ್ ಬಾಕ್ಸಲ್ಲಿ ಕೊಡ್ಬೋದು. ಬಿಸಿ ಬಿಸಿಯಾದ ಸಕ್ಕರೆ ಹೋಳಿಗೆ ಅಥವಾ ಸಕ್ಕರೆ ಪರಾಟ ರೆಡಿ ಟು ಈಟ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ಯಾವುದೇ ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.